ಆ ವಿಡಿಯೋದಲ್ಲಿ ನಾನು ಅಂತ ಕೆಲಸ ಮಾಡಿಲ್ಲ ನಂದು ಆ ಥರದ ವಿಡಿಯೋ ಇದ್ರೆ ನೀವು ಅದನ್ನು ರಿಲೀಸ್ ಮಾಡಿ ನಾನು ಯಾವಾಗ ಪಾರ್ಟ್ನರ್ಶಿಪ್ ಬಿಟ್ಟಿದ್ದೀನಿ ಫೆಬ್ರವರಿಯಲ್ಲಿ ಅವತ್ತಿಂದ ನನಗೆ ತೊಂದರೆಗಳು ಸ್ಟಾರ್ಟ್ ಆಯಿತು ಪ್ರಧಾನ ಅರ್ಚಕಳಾಗಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಆ ತಾಯಿಗೆ ಆರತಿ ಪೂಜೆನೆಲ್ಲ ಅಲಂಕಾರದಿಂದ ಎಲ್ಲನೂ ನಾನೇ ಕೊಡ್ತಾ ಇದ್ದೀನಿ ಫೋಟೋನ ತೆಗೆದುಬಿಟ್ಟು ಅಟ್ಯಾಚ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡೋರೆ ಅಂದರೆ ನನ್ನ ಮರ್ಯಾದೆಗೆ ಧಕ್ಕೆ ಉಂಟಾಗುವಂಥ ಕೆಲಸ ಮಾಡಿದ್ದಾರೆ ಹಾಂ ಸ್ಪಾರ್ ರನ್ ಮಾಡ್ತೀನಿ ಏನಿದೆ ಅದರಲ್ಲಿ ಸ್ಪಾರ್ ರನ್ ಮಾಡೋದರಲ್ಲಿ ವೆಲೆಜಾಡಿ ಸ್ಪಾರ್ ರನ್ ಮಾಡ್ತಾ ಇದ್ದೀನಿ ನಾನೇನು ತಪ್ಪು ಕೆಲಸ ಮಾಡ್ತಾ ಇಲ್ಲ ಓಪನ್ ಆಗಿ ಇವತ್ತು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ ಹೆಸರು ಪ್ರೀತಿ ಅಂತ ಮೂಲತಃ ಮಂಗಳೂರಿನವಳು ನಾನಿಲ್ಲಿ ಎರಡು ಸಾವಿರ ಹದಿನೇಳರಿಂದ ಬೆಲೆಜಾ ಡೇ ಅಂತ ಪಾರ್ಲರ್ ರನ್ ಮಾಡ್ತಾ ಇದ್ದೀನಿ ಅಂದರೆ ಎರಡು ಸಾವಿರ ಹದಿನೇಳರಿಂದ ಅಂದರೆ ಇವಾಗ ತನಕ ನನಗೆ ಪಾರ್ಟ್ನರ್ಗಳಿರ್ತಾರೆ ಬಿಪಿನ್ ಲಿಜೇಶ್ ಶಾಶಿ ಅಂತ ಕೇರಳದವರು ಸೊ ಎರಡು ಸಾವಿರ ಹದಿನೇಳರಿಂದ ಅವ್ರು ನನ್ನ ಪಾರ್ಟ್ನರಾಗೇ ಇರ್ತಾರೆ ಇವಾಗ ಲಾಸ್ಟ್ ಮೊನ್ನೆ ಫೆಬ್ರವರಿಯಲ್ಲಿ ನಾನು ಪಾರ್ಟ್ನರ್ಶಿಪ್ಪನ್ನು ಬಿಟ್ಬಿಡ್ತೀನಿ ಬಿಟ್ಬಿಟ್ಟಾಗ ಆರು ಬ್ರಾಂಚ್ ಇರುತ್ತೆ ನನ್ನದು ಬೆಲೆಝಾ ಡೇ ಆ ಆರು ಬ್ರಾಂಚಿಂದ ಎರಡು ಬ್ರಾಂಚನ್ನು ನಾನು ಅವ್ರಿಗೆ ಮೂವರೆಗೂ ಬಿಟ್ಕೊಟ್ಟು ಉಳಿದಿರೋ ನಾಲ್ಕು ಬ್ರಾಂಚಲ್ಲಿ ನಾನು ಓನರ್ ಓನರಾಗಿ ರನ್ ಮಾಡ್ತಾ ಇರ್ತೀನಿ ಎಲ್ಲ ಎಗ್ರಿಮೆಂಟ್ ಎಲ್ಲ ಲೈಸೆನ್ಸ್ ಎಲ್ಲ ನನ್ನ ಹೆಸರಲ್ಲೇ ಇರುತ್ತೆ ಎಲ್ಲ ಬ್ರಾಂಚ್ಗಳದ್ದು ಫೆಬ್ರವರಿ ತಿಂಗಳಲ್ಲಿ ನಾನು ಪಾರ್ಟ್ನರ್ಶಿಪ್ಪನ್ನು ಬಿಟ್ಕೊಟ್ಟೆ ಅವರಿಗೆ ಅದರ ನಂತರ ಒಂದಿನ ಅವನೇ ಬಿಪಿನ್ ನನ್ನ ಪಾರ್ಟ್ನರ್ ಅವನು ಅವನ ಫೋನ್ ಮಾಡಿ ನನ್ನ ಹತ್ರ ಇಪ್ಪತ್ತೈದು ಲಕ್ಷ ವೀರೇಶ್ ಫ್ರೆಂಡ್ ಅಂತ ಹೇಳ್ತಾನೆ ವೀರೇಶ್ ಫ್ರೆಂಡ್ ಅನ್ನೋವನಿಗೆ ಇಪ್ಪತ್ತೈದು ಲಕ್ಷ ನಂದು ದೇವಸ್ಥಾನ ಇರೋದರಿಂದ ಚಾಮುಂಡೇಶ್ವರಿ ದೇವಸ್ಥಾನ ಟ್ರಸ್ಟ್ ಹೆಸರಲ್ಲಿ ಅಕೌಂಟ್ ಇದೆ ಆದ್ದರಿಂದ ಆ ಅಕೌಂಟಿಗೆ ಯಾರು ಇಪ್ಪತ್ತೈದು ಲಕ್ಷ ಹಾಕ್ತೀನಿ ಅಂದರು ಸೊ ಅವನಂತ ಹಾಕ್ತಾರೆ ನೀನು ಅದರಲ್ಲಿ ಎರಡೂವರೆ ಲಕ್ಷ ನೀನು ತಗೋ ಇಪ್ಪತ್ತೆರಡುವರೆ ಲಕ್ಷದ ಐನೂರು ರೂಪಾಯಿ ನನಗೆ ಕೊಡು ಅಂತ ಹೇಳ್ದ ಅಂದರೆ ಕ್ಯಾಶ್ ಥ್ರೂ ಅಲ್ಲಿ ನಾನು ಅದಕ್ಕೆ ಇಲ್ಲ ಅನ್ನೋ ಅಂದೆ ಆಗೋಲ್ಲ ಅವೆಲ್ಲ ಅವೆಲ್ಲ ನಾನು ಮಾಡಲ್ಲ ಅಂತೆ ಫೆಬ್ರವರಿ ಮಂತಲ್ಲಿ ಅದರ ನಂತರ ಫೆಬ್ರವರಿಲಿ ಎಂಡ್ ಆಯಿತು ಪಾರ್ಟ್ನರ್ಶಿಪ್ಪು ಇದೂ ಮಾತುಕತೆ ಸ್ಟಾಪ್ ಆಯಿತು ಬಟ್ ಅವ್ನು ಕರೆಕ್ಟಾಗಿ ಹೇಳಿದ ವೀರೇಶ್ ಫ್ರೆಂಡಿಗೆ ಅಂತನೇ ಹೇಳಿದ್ದ ನನ್ನ ಹತ್ರ ಅದರ ನಂತರ ನಾನು ಕೊಡೋಲ್ಲ ಅಂದಿದ್ದಕ್ಕೆ ಒಳಗಡೆಯಿಂದ ಏನಿತ್ತು ನನಗೆ ಗೊತ್ತಿಲ್ಲ ನಾನು ನನ್ನ ಅಷ್ಟಕ್ಕೆ ಬಿಸ್ನೆಸ್ ರನ್ ಮಾಡ್ಕೊಂಡೆ ಹೋದೆ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇ ಜೂನ್ ಇದ್ದೀನಿ ಇವಾಗ ನಾಲ್ಕು ದಿನ ಮುಂಚೆ ಅಂದರೆ ಈ ತಿಂಗಳದ್ದೇ ನಾಲ್ಕೊಂದು ಒಂದು ವಾರ ಮುಂಚೆ ಲೋಕಲ್ ಸ್ಟೇಷನಿಂದ ಕಾಲ್ ಬರುತ್ತೆ ಕಾಲ್ ಬಂದು ಹೇಳ್ತಾರೆ ಈ ಥರ ಯಾರೋ ಪ್ರೆಸ್ ಅವ್ರು ಬಂದಿದ್ದಾರೆ ಈ ಥರ ನಿಮ್ಮದೇನೋ ಪ್ರಾಬ್ಲಮ್ ಇದೆ ಅಂತ ಸೊ ನಾನು ಹೇಳ್ತೀನಿ ಏನಾದರೂ ವೀಡಿಯೋ ಇದ್ದರೆ ನನಗೆ ಕೊಟ್ಬಿಡಿ ವೀಡಿಯೋ ಕೊಟ್ಟಾದಮೇಲೆ ನಾನು ಮಾತಾಡ್ತೀನಿ ಅದ್ರ ಮುಂಚೆ ನಾನು ಏನೂ ಮಾತಾಡೋಕ್ಕಾಗಲ್ಲ ಪದೇ ಪದೇ ಕರೆದ್ರು ಸ್ಟೇಷನಿಗೆ ನಾನು ಬರಲ್ಲ ಅಂದೆ ಸೊ ಅದರ ನಂತರ ಇವಾಗ ಮೊನ್ನೆ ಶುಕ್ರವಾರ ಶನಿವಾರ ಶನಿವಾರ ಬಿಳಿ ಶುಕ್ರವಾರ ನೈಟ್ ಈ ಥರ ಒಂದು ಸ್ಪೀಡ್ ನ್ಯೂಸ್ ಚಾನೆಲ್ ಅವನು ಸ್ವೀರೇಶ್ ವಿ ಅಂತ ಅವನಿಗೂ ನನಗೂ ಮೊದಲಿಂದನೂ ತುಂಬ ಎರಡು ಸಾವಿರ ಹದಿನಾರರಿಂದ ನನಗೂ ಅವನಿಗೂ ಆಗಿ ಬರಲ್ಲ ಇದೇ ದುಡ್ಡು ವಿಚಾರಕ್ಕೆ ಯಾವಾಗಲೂ ದುಡ್ಡು ಇರ್ತಾನೆ ಎರಡು ಸಾವಿರ ಹದಿನಾರರಿಂದ ಹದಿನೇಳು ಹದಿನೇಳು ತನಕ ನಾನು ನಾನು ಕೊಟ್ಟಿಲ್ಲ ಅಂದರೆ ನಾನು ಪಾರ್ಟ್ನರ್ಶಿಪ್ಪಲ್ಲಿರೋದರಿಂದ ಬೆಲೆಜಾಡೇಸ್ ಸ್ಪಾ ಕಡೆಯಿಂದ ಅವನಿಗೆ ತಿಂಗಳಿಗೆ ಆಲ್ಮೋಸ್ಟು ಎರಡು ಲಕ್ಷ ಥರ ದುಡ್ಡು ಹೋಗಿದೆ ಎರಡು ಲಕ್ಷ ಥರ ದುಡ್ಡು ಹೋಗಿತ್ತು ಮತ್ತೆ ಒಂದು ಸಲ ನಾನು ಡೈರೆಕ್ಟಾಗಿ ಹೇಳಿಬಿಟ್ಟೆ ನಾನು ದುಡ್ಡು ಆಗಲ್ಲ ಯಾವುದೇ ಕಾರಣಕ್ಕೆ ಅಂತ ಅದರ ನಂತರ ಕೋವಿಡ್ ಬಂತು ಕೋವಿಡಲ್ಲಿ ಏನೋ ಒಂದೇ ಏನೋ ತೊಂದರೆಗಳಾಗಿ ಐ ಥಿಂಕ್ ಅವೆಲ್ಲ ಯೂಟ್ಯೂಬಲ್ಲಿ ಇರುತ್ತೆ ಅವ್ರ ಚೆಕ್ ಮಾಡಿದ್ರೆ ಸಿಗ್ಬೋದು ಯಾರಿಗೋ ಮೋಸ ಮಾಡಿದ್ದಕ್ಕೆ ಏನೋ ಏನೋ ಆಗಿಬಿಟ್ಟಿತ್ತು ಅವನು ಜೈಲಲ್ಲಿ ಇದ್ದ ಅಂತ ವಿಚಾರ ಬಂದಿತ್ತು ಅದೇ ಬಿಬಿನ್ ಅವರೇ ಹೇಳಿದರು ಅದರ ನಂತರ ನಾನು ಬಿಟ್ಟಾಗ್ತದೆ ಅದನ್ನು ಅಂದರೆ ಅವ್ನು ನನ್ನ ವಿಚಾರಕ್ಕೆ ಬರ್ತಿರ್ಲಿಲ್ಲ ನಾನು ಅವನ ವಿಚಾರಕ್ಕೂ ಇರಲಿಲ್ಲ ನಾನು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ ಈ ಥರ ದುಡ್ಡು ಬೇಕು ಅಂತಾನೆ ಮಂತ್ಲಿ ಕಲೆಕ್ಷನ್ ಕೊಡಬೇಕು ಅಂತಾನೆ ಆವಾಗಲೂ ಸ್ಪೀಡ್ ನ್ಯೂಸೇ ನಡೀತಾ ಇದ್ದಿದ್ದ ಅವನು ಅದರ ನಂತರ ಇವಾಗ ವಾಪಸ್ ಬಂದವನೇ ನಾನು ಯಾವಾಗ ಪಾರ್ಟ್ನರ್ಶಿಪ್ ಬಿಟ್ಟಿದ್ದೀನಿ ಫೆಬ್ರವರಿಯಲ್ಲಿ ಅವತ್ತಿಂದ ನನಗೆ ತೊಂದರೆಗಳು ಸ್ಟಾರ್ಟ್ ಆಯಿತು ಫೆಬ್ರವರಿ ಬಿಟ್ಬಿಡಿ ಮಾರ್ಚ್ ಏಪ್ರಿಲ್ ಮೇ ಜೂನ್ ಜುಲೈ ಆಗುವಾಗ ಇವಾಗ ಮೊನ್ನೆ ಸ್ಪೀಡ್ ನ್ಯೂಸಲ್ಲಿ ಫ್ರೈಡೆ ಫ್ರೈಡೇ ಅವರು ಅಪ್ಲೋಡ್ ಮಾಡಿದ್ದಾರೆ ನನ್ನೊಂದು ವೀಡಿಯೋನ ಫ್ರೈಡೆ ನೈಟಿಗೆ ಸ್ಪೀಡ್ ನ್ಯೂಸಲ್ಲಿ ಈ ಥರ ಬೆಲೆಜಾ ಡೇಸ್ಪಾ ಅಂದರೆ ನನ್ನನ್ನು ನನ್ನ ಫೋಟೋನ ಅವರು ಎರಡು ಸಾವಿರ ಇಪ್ಪತ್ತರದು ನವಶಕ್ತಿ ದೇವಸ್ಥಾನಕ್ಕೆ ಹೋದಾಗ ು ಫೋಟೋಗಳು ಅದು ನನ್ನ ಪಾರ್ಟ್ ಟರ್ನ್ ಫೋನಲ್ಲೇ ಇದ್ದಿದ್ದ ಫೋಟೋಗಳು ಅದನ್ನು ಅವನು ಅವರಿಗೆ ಕೊಟ್ಟಿರ್ಬೋದು ಅಂತ ನನ್ನ ನನ್ನ ನಂಬಿಕೆ ಅದೇ ಯಾಕಂದರೆ ಅದನ್ನು ಅವರೇ ಕೊಡ್ಬೋದು ಬೇರೆ ಯಾರು ಕೊಡೋಲ್ಲ ನಾನು ವಾಟ್ಸಪ್ಪಲ್ಲಿ ಸ್ಟೇಟಸ್ ಇವಾಗ ಹಾಕೋದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ ಸೊ ಎರಡರ ಎರಡು ಸಾವಿರದ ಇಪ್ಪತ್ತರದು ಫೋಟೋನ ಅವರು ಕೊಟ್ಬಿಟ್ಟು ಅದನ್ನು ಒಂದು ವೀಡಿಯೋ ಥರ ಮಾಡಿಬಿಟ್ಟು ಅದರಲ್ಲಿ ಏನೋ ನಾನು ವೈಶಾವಾಟಿಕೆ ನಡೆಸ್ತಾ ಇದ್ದೀನಿ ನಾನೇನೋ ದಂಧೆ ನಡೆಸ್ತಾ ಇದ್ದೀನಿ ಆಮೇಲೆ ದುಡ್ಡಿರೋ ಗಂಡಸ್ರನ್ನೆಲ್ಲ ಬುಟ್ಟಿಗೆ ಹಾಕಿಬಿಟ್ಟು ಅವ್ರ ಹತ್ರ ದುಡ್ಡು ತಗೊಂಡು ನಾನು ಐಷಾರಾಮಿ ಜೀವನ ನಡೆಸ್ತಾ ಇದ್ದೀನಿ ಅಂತ ಎಲ್ಲ ಏನೋ ವೀಡಿಯೋ ಬಂದೈತೆ ನಾನೊಂದು ಧಾರ್ಮಿಕ ಕೆಲಸ ಮಾಡೋಳು ಬೆಲೆಝಾ ಡೇಸ್ ಪ ರನ್ ಮಾಡ್ತಾಯಿದ್ದೀನಿ ಎರಡು ಸಾವಿರ ಅದು ನಾನು ಹೊಟ್ಟೆಪಾಡು ಅಂದರೆ ನಾನು ಎರಡು ಸಾವಿರ ಹದಿನೇಳರಿಂದ ಸ್ಟಾರ್ಟ್ ಮಾಡಿರೋದು ಬ್ರಾಂಚಸ್ಗಳು ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು ಇಲ್ಲಿ ತನಕನೂ ಯಾವ ನನ್ನ ಮಗನಿಂದನೂ ನಾನು ಒಂದು ರೂಪಾಯಿ ತಗೊಳ್ಳೋದು ಇಲ್ಲಿ ತನಕ ಜೀವನ ಮಾಡ್ಕೊಂಡು ಬಂದಿರೋಳು ಬೇಕಾದ್ರೆ ನೀವು ಚೆಕ್ಕು ಮಾಡ್ಬೋದು ಯಾವನಾದರೂ ನಾನು ಯಾವನಾದ್ರೂ ಇವಾಗ ಇಲ್ಲಿ ಬರ್ತಾ ಇರೋ ಇದರಲ್ಲೇ ಹ್ಞೂ ಇವಳು ನನ್ನ ಹತ್ರ ದುಡ್ಡು ತೊಗೊಂಡವಳೆ ಅಂತ ಇದ್ದರೆ ಓಪನ್ ಆಗಿ ಬಂದುಬಿಟ್ಟು ನನ್ನ ಮೇಲೆ ಹೇಳ್ಬೋದು ಹಾಂ ಇವಳು ನನ್ನ ಹತ್ರ ಇಷ್ಟು ಲಕ್ಷ ತಗೊಂಡವಳ ಕೋಟಿ ತಗೊಂಡವಳ ಏನೋ ನಾನು ಯಾವನತ್ರನೂ ದುಡ್ಡು ತಗೊಂಡಿಲ್ಲ ಆ್ಯಸ್ ಅ ಸಿಂಗಲ್ ಮದರ್ ಆಗಿ ಸಿಂಗಲ್ ವುಮೆನ್ ಆಗಿ ಇಲ್ಲಿವರೆಗೆ ಬಂದಿದ್ದೀನಿ ನಾನು ಧಾರ್ಮಿಕ ಕೆಲಸ ಮಾಡ್ತಾ ಇದ್ದೀನಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ನಾನು ಆಗಸ್ಟ್ ಕಳೆದ ವರ್ಷ ಪ್ರತಿಷ್ಠಾಪನೆ ನಡೆದೈತೆ ನಾನು ಬಂದಿರೋ ದುಡ್ಡಲ್ಲಿ ನಾನು ಐಷಾರಾಮಿ ಜೀವನನ ಯಾವತ್ತೂ ಅನುಭವಿಸಕ್ಕೆ ಹೋಗಿಲ್ಲ ಏನು ಬೇಕು ಅದನ್ನು ನಾನು ಮಾಡಿದ್ದೀನಿ ಇಲ್ಲ ಅನ್ನೋಲ್ಲ ಅದೇ ಪ್ರಕಾರ ದೇವಸ್ಥಾನ ಕಟ್ಟಿದ್ದೀನಿ ನಾನು ನೀವು ಬರ್ಬೋದು ಈ ದೇವಸ್ಥಾನಕ್ಕೆ ಬಂದುಬಿಟ್ಟು ನೋಡ್ಕೋಬೋದು ಈ ಥರ ನನ್ನ ನನ್ನ ನಾನು ನಿಮ್ಮ ಥ್ರೂವಲ್ಲಿ ಹೇಳಬೇಕು ಏನು ಅಂದ್ಕೊಂಡ್ರೆ ನಾನು ಪ್ರಧಾನ ಅರ್ಚಕಳಾಗಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಕೆಲಸ ನಿರ್ವ ಕೆಲಸ ಮಾಡ್ತಾ ಇದ್ದೀನಿ ಆ ತಾಯಿಗೆ ಆರತಿ ಪೂಜೆನೆಲ್ಲ ಅಲಂಕಾರದಿಂದ ಎಲ್ಲಾನು ನಾನೇ ಕೊಡ್ತಾ ಇದ್ದೀನಿ ಅಂದಮೇಲೆ ನಾವು ಈ ಕೆಲಸ ಮಾಡೋಕ್ಕೆ ಲಾಯಕ ನಮ್ಮ ನಮ್ಮ ಫೋಟೋ ಹಾಕ್ಬಿಟ್ಟು ಹೇಳಿದಾರಲ್ಲ ನಾವು ಈ ಥರ ಅಂದರೆ ನೀವು ಆ ವಿಡಿಯೋದಲ್ಲೂ ನೋಡ್ಬೋದು ಫೋಟೋ ಬಂದಾಗ ಆ ಫೋಟೋದಲ್ಲಿ ಅಂಥ ಕೆಲಸ ಮಾಡೋ ಹೆಂಗಸ್ರಿಗೂ ನನಗೂ ಟ್ಯಾಲಿ ಮಾಡಿಬಿಟ್ಟು ನೋಡಿದ್ರು ಸೋ ಮಚ್ ಡಿಫ್ರೆನ್ಸಸ್ ಅಲ್ಲಿ ಸೋ ಮೆನಿ ಡಿಫ್ರೆನ್ಸಸ್ ಕಾಣುತ್ತೆ ಅದು ಕರೆಕ್ಟಾಗಿ ಗೊತ್ತಾಗುತ್ತೆ ಫೋಟೋನ ತೆಗೆದುಬಿಟ್ಟು ಅಟ್ಯಾಚ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡವ್ರೆ ಅಂದ್ರೆ ನನ್ನ ಮರ್ಯಾದೆಗೆ ಧಕ್ಕೆ ಉಂಟಾಗುವಂತ ಕೆಲಸ ಮಾಡಿದ್ದಾರೆ ದಿಸ್ ಇಸ್ ನಾಟ್ ರೈಟ್ ಅನ್ನಿಸ್ತಾ ಇದೆ ಯಾಕಂದ್ರೆ ಒಂದು ಹೆಂಗಸು ಹೆಂಗಸು ಫೋಟೋನ ನಾವು ಎಲ್ಲೂ ಇವನೊಂದು ಹೋಟ್ಲಿಗೆ ಹೋದ ಹೋದಾಗೂ ಒಬ್ಬ ಫೋಟೋ ತೆಗೆದ್ರೆ ನಾವು ಅವನತ್ರ ಜಗಳ ಮಾಡೋತಿವಿ ಅಂದ ಅಂದಾದ್ಮೇಲೆ ಒಬ್ಬ ಸ್ಪೀಡ್ ನ್ಯೂಸ್ ಅಂತ ಅವ್ನಿಗೆ ಲೈಸೆನ್ಸ್ ಕೊಟ್ಟಿರೋದು ಫಸ್ಟ್ ಆಫ್ ಆಲ್ ಬಿಗ್ ಮಿಸ್ಟೇಕ್ ಅನ್ಕೋತೀನಿ ನಾನು ಅವನಿಗೆ ಲೈಸೆನ್ಸ್ ಕೊಟ್ಟು ತಪ್ಪು ಮಾಡಿದ್ದೀರಿ ಫಸ್ಟ್ ಆಫ್ ಆಲ್ ಈ ಲೋಕಲ್ ಸಣ್ಣ ಚಾನೆಲ್ಗಳನ್ನು ಈ ಥರ ಲೈಸೆನ್ಸ್ ಕೊಡ್ತೀರಿ ಅವರು ಸ್ಪಾ ಹೆಸರಲ್ಲಿ ಹಾಂ ಸ್ಪಾ ರನ್ ಮಾಡ್ತೀನಿ ಏನಿದೆ ಅದರಲ್ಲಿ ಸ್ಪಾ ರನ್ ಮಾಡೋದ್ರಲ್ಲಿ ಬೆಲೆಜಾರ್ಡ್ ಸ್ಪಾ ರನ್ ಮಾಡ್ತಾ ಇದ್ದೀನಿ ನಾನೇನು ತಪ್ಪು ಕೆಲಸ ಮಾಡ್ತಾ ಇಲ್ಲ ಓಪನ್ ಆಗಿ ಇವತ್ತು ನಿಮ್ಮ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ ನಾನು ಏನಕ್ಕೆ ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ ನನಗೂ ಅವಳು ಮಗಳಿದ್ದಾಳೆ ಅವಳು ಸ್ಕೂಲ್ಗಳಿಗೆ ಹೋಗ್ತಾಳೆ ಇವನ್ ನಮ್ಮ ಮನೇಲಿ ಹೆಣ್ಮಕ್ಳಿದಾವೆ ಸ್ಕೂಲ್ಗಳಿಗೆ ಹೋಗ್ತವೆ ಸೂಕ್ಷ್ಮತೆ ಮಕ್ಕಳಿಗೆ ಎಷ್ಟು ಇರಿಟೇಷನ್ ಆಗುತ್ತೆ ಅಂದರೆ ನಾನು ಯಾವನ್ಗೂ ಭಯ ಪಡವಳಲ್ಲ ನಾನು ಎಲ್ಲಿ ಬೇಕಾದ್ರೂ ಮುಖ ಎತ್ಕೊಂಡು ಹೋಗ್ತೀನಿ ಬಟ್ ನನ್ನ ಮಗಳು ನಮ್ಮ ಮಕ್ಕಳು ಮನೆ ಮಕ್ಕಳು ಅಂತ ಬಂದಾಗ ಹಾಯಾಗಿ ನಾನು ಸ್ವಲ್ಪ ನೋವು ಅನ್ನಿಸ್ತಾ ಇದೆ ಭಯ ಅನ್ನಿಸ್ತಾ ಇದೆ ಇಲ್ಲಿ ನಿಮ್ಮ ಮುಂದೆ ನಾನು ಹೇಳಬೇಕು ಅನ್ನಿಸ್ತಾ ಇದೆ ಆ ವಿಡಿಯೋದಲ್ಲಿ ನಾನು ಅಂಥ ಕೆಲಸ ಮಾಡಿಲ್ಲ ನಂದು ಆ ಥರದ ವೀಡಿಯೋ ಇದ್ದರೆ ನೀವು ಅದನ್ನು ರಿಲೀಸ್ ಮಾಡಿ ನನಗೆ ಬೇಜಾರೇ ಇಲ್ಲ ನಾನು ಆ ಥರ ಕೆಟ್ಟ ಕೆಲಸ ಮಾಡಿದ್ರಲ್ಲಿ ನನ್ನ ವೀಡಿಯೋ ಇದ್ದರೆ ನೀವು ರಿಲೀಸ್ ಮಾಡಿ ಅದೇ ಬೇರೆ ಹೆಣ್ಮಕ್ಳನ್ನ ನೀವು ಅಟ್ಯಾಚ್ ಮಾಡಿ ಅವಳು ಪಾಪ ಮರ್ಯಾದೆನ ಹಾಳು ಮಾಡ್ತೀರಾ ಅವಳನ್ನ ಅಟ್ಯಾಚ್ ಮಾಡಿ ಪ್ಲಸ್ ನನ್ನ ಫೋಟೋನ ಅದರಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಈ ಥರ ಇಡೀ ಎಲ್ರಿಗೂ ಗೊತ್ತಾಗೋ ಥರ ಸ್ಪ್ರೆಡ್ ಮಾಡೋದು ಥ್ರೂವಲ್ಲಿ ನಿಮ್ಮ ಥ್ರೂವಲ್ಲಿ ನಾನು ಇಷ್ಟೇ ಹೇಳಬೇಕಂತ ಅನ್ನಿಸ್ತಾ ಇದೆ ನಾನು ಈ ಕೆಟ್ಟ ಕೆಲಸ ಮಾಡ್ತಾ ಇಲ್ಲ ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು ಕೆಟ್ಟ ಕೆಲಸ ಮಾಡ್ತಾಯಿಲ್ಲ ಬೆಲೆಜಾಡೇಸ್ಪಾ ರನ್ ಮಾಡ್ತಾ ಇದ್ದೀವಿ ಆಗಿ ರನ್ ಮಾಡ್ತಾ ಇದ್ದೀವಿ ಆಮೇಲೆ ಅದನ್ನು ಕೇಳೋಕ್ಕೆ ಕಾನೂನು ಅಂತ ಇರುತ್ತೆ ಪೊಲೀಸವ್ರು ಇದ್ದಾರೆ ಇಲ್ಲ ಹೈಯರ್ ಪೀಪಲ್ ಇದ್ದಾರೆ ಯಾರೋ ಅದನ್ನು ಕೇಳೋರು ಲೈಸೆನ್ಸ್ ಕೊಟ್ಟಿರೋರು ಇರ್ತಾರೆ ಅವರು ಕೇಳ್ತಾರೆ ಅದನ್ನು ಕೇಳೋರು ಅಧಿಕಾರದವ್ರು ಇದ್ದಾರೆ ನಾನು ಕೇಳೋದು ಯಾರಿದು ಸ್ಪೀಡ್ ನ್ಯೂಸ್ ಅವರು ವೀರೇಶ್ ವಿ ಆಮೇಲೆ ಅವನು ಯಾರೋ ಯಾರ ಹುಡುಗನ ಹೆಸರು ಕೀರ್ತಿ ಏನೋ ಹೆಸರು ಕಿರಿಕ್ ಕೀರ್ತಿ ಅಂತೆ ಅವರು ಬಿಗ್ ಬಾಸಲ್ಲಿ ಅವನ್ನ ತಗೊಂಡವ್ರೆ ಆ್ಯಂಡ್ ಈ ಥರ ಒಂದು ಹೆಣ್ಣಿನ ಮಾನ ಮರ್ಯಾದೆಗೆ ಧಕ್ಕೆ ಉಂಟು ಮಾಡುವಂಥ ಕೆಲಸ ಅವ್ನಿಗೆ ಯಾರು ಕೊಟ್ಟವ್ರೆ ಮನೆಯಲ್ಲ ಹಂಗಾರೆ ನಾನು ನನ್ನ ನನ್ನ ರೂಢಾಗಿ ಒಂದು ಮಾತು ಕೇಳ್ತೀನಿ ನಾನು ದುಡ್ಡು ಯಾವನೋ ಒಳ್ಳೆ ಒಳ್ಳೆ ಹುಡುಗನತ್ರ ದುಡ್ಡು ಏನೋ ಅದು ಏನೋ ಅವ್ರ ಲ್ಯಾಂಗ್ವೇಜಲ್ಲಿ ಹೇಳೋರೆ ನನ್ನ ದುಡ್ಡು ಶ್ರೀಮಂತ ಗಂಡ ಹುಡುಗರನ್ನು ನಾನು ಬುಟ್ಟಿಗೆ ಹಾಕೋದೇ ಕೆಲಸ ನಾನು ಕೇಳ್ತೀನಿ ಕಿರಿಕೀರ್ತಿ ಅವರೇ ಅಪ್ಪನ ಬುಟ್ಟಿಗೆ ನಿಮ್ಮ ಅಣ್ಣನ ಬುಟ್ಟಿಗೆ ಹಾಕಿದಿನಾ ಅಥವಾ ಮನೇಲಿರೋ ಗಂಡಸ್ರನ್ನ ಬುಟ್ಟಿಗೆ ಹಾಕ್ಬಿಟ್ಟು ಎಲ್ಲರೂ ದುಡ್ಡು ತಗೊಂಡಿದ್ದೀನ ಅದೇ ಪ್ರಕಾರ ವೀರೇಶ್ ಹತ್ರ ಬರ್ತೀನಿ ಹತ್ರ ಏನೈತೆ ಅಂತ ನಿನ್ನನ್ನು ಬುಟ್ಟಿಗೆ ಹಾಕ್ತೀನಿ ನಾನು ಫಸ್ಟ್ ಆಫ್ ಆಲ್ ಮನೇಲಿ ಹೆಂಗಸ್ರು ಇರ್ತಾರೆ ನಿಮ್ಮ ಹೆಂಗಸರಿರ್ತಾರೆ ಮಕ್ಳು ಇರ್ತಾರೆ ಅದನ್ನ ನೋಡಿಕೊಂಡು ಹೆಣ್ಣಿನ ವಿಚಾರದಲ್ಲಿ ತುಂಬಾ ಕೆಳಗೆ ಹೋಗ್ಬಿಡಿ ಯಾಕೆ ಗೊತ್ತಾ ಹೆಣ್ಣು ತುಂಬಾ ಶಾಂತವಾಗಿರ್ತಾಳೆ ಅದೇ ಪ್ರಕಾರ ರೂಪನ ಹೊಳ್ದವ್ರು ರೌದ್ರ ರೂಪವಾಗಿ ಬರುತ್ತೆ ನನ್ನ ಹತ್ರ ಇವನ್ನೆಲ್ಲ ಇಡೋಕ್ಕೆ ಬರಬೇಡ ವೀರೇಶ್ ಡೈರೆಕ್ಟ್ ವಾರ್ನಿಂಗ್ ಅಂತ ಅಂದ್ಕೊಂಡು ಯೋಚನೆ ಮಾಡ್ಕೊ ನಂಗೆ ನ್ಯಾಯ ಸಿಗಲಿ ಅಂತ ನಾನು ಇಲ್ಲಿವರೆಗೆ ಬಂದಿದ್ದೀನಿ ಯಾವ ನೋವಿಗೋಸ್ಕರ ಇಲ್ಲಿ ಬಂದಿರೋದಲ್ಲ ಐ ಆಮ್ ಆ ಸ್ಟ್ರಾಂಗ್ ವುಮೆನ್ ನಾನು ತುಂಬ ವರ್ಷದಿಂದ ಒಂಟಿಯಾಗಿ ಇಲ್ಲಿವರೆಗೆ ಜೀವನ ಮಾಡ್ಕೊಂಡು ಬಂದಿದ್ದೀನಿ ಯಾವನು ಮನೆ ಕದ್ದಿಲ್ಲ ನಾನು ಯಾವನು ಮರ್ಡರ್ ಮಾಡಿಲ್ಲ ಯಾವನ ಹೊಟ್ಟೆಗೂ ಒಡ್ಕೊಂಡು ತಲೆ ಒಡ್ಕೊಂಡು ನಾನು ಇಲ್ಲಿವರೆಗೆ ಕೆಲಸಕ್ಕೆ ಬಂದಿಲ್ಲ ನಾನು ಕೆಲಸ ಮಾಡಿಕೊಂಡು ದುಡ್ದು ಒಂದೊಂದು ರೂಪಾಯಿನ ಜೋಡಿಸಿ ದೇವಸ್ಥಾನ ಓಪನ್ ಮಾಡಿರೋದು ನಾನು ಬೇಕಿದ್ರೆ ನಾನು ದುಡ್ಡು ಮಾಡಿಕೊಂಡು ಯಾವುದಾದ್ರೂ ಕಮರ್ಷಿಯಲ್ ಬಿಲ್ಡಿಂಗ ಆರ್ ಎನಿಥಿಂಗ್ ಎಲ್ಸ್ ಮಾಡ್ಕೊಂಡು ನಾನು ಜೀವನ ಮಾಡ್ಬೋದಿತ್ತು ನಾನು ಈ ಥರ ದೇವಸ್ಥಾನ ಇಟ್ಕೊಂಡು ಹತ್ತು ಜನರ ಅಥವಾ ನೂರು ಜನರಿಗೆ ಒಳ್ಳೆಯದಾಗಲಿ ಅಂತ ನಾನು ಇಲ್ಲಿವರೆಗೆ ಬಂದಿಲ್ಲ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನಾನು ಈ ಥರ ಕೆಟ್ಟ ಕೆಲಸ ಮಾಡಿಲ್ಲ ನನ್ನ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಲ್ಲಿ ವಿನಂತಿ ಈ ಇದನ್ನು ಬೇಕಂತಲೇ ಮಾಡಿದ್ದಾರೆ ನನ್ನ ಪಾರ್ಟ್ನರ್ಗಳು ಬಿಪಿನ್ ಲಿಜೇಶ್ ಆಶಿ ನನ್ನ ಫೋಟೋನ ಅವ್ರಿಗೆ ಕೊಟ್ಬಿಟ್ಟು ನನ್ನ ಮಾನಕ್ ಅಂದರೆ ನನ್ನ ಮರ್ಯಾದೆಗೆ ಧಕ್ಕೆ ಉಂಟು ಮಾಡಿದ್ದಾರೆ ಅದೇ ಪ್ರಕಾರ ವೀರೇಶ್ ಮತ್ತು ಅವನು ಕಿರಿಕೀರ್ತಿ ಅನ್ನೋನಿಗೂ ನಾನು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಐ ಆಮ್ ಆ ಟೋಟಲಿ ಸ್ಟ್ರಾಂಗ್ ವುಮೆನ್ ನ ಇಂಥ ಪಾಪ ಬೇರೆ ಹೆಣ್ಮಕ್ಕಳಾದರೆ ಇಷ್ಟೊತ್ತಿಗೆ ಏನಾಗ್ತಿತ್ತು ನನಗೆ ಗೊತ್ತಿಲ್ಲ ಬಟ್ ನಾನಂತೂ ಇದಕ್ಕೆಲ್ಲ ಭಯ ಪಡೋ ಜಾತಿನೇ ಅಲ್ಲ ಏನಿದ್ರೂ ಮುಂದಕ್ಕೆ ಬನ್ನಿ ಗ್ರೌಂಡ್ ತುಂಬ ದೊಡ್ಡದಾಗೈತೆ ನಾನು ತುಂಬ ದೊಡ್ಡ ಗ್ರೌಂಡ್ ಇಟ್ಟಿದ್ದೀನಿ ಕಮ್ ಇನ್ ಫ್ರಂಟ್ ಆಫ್ ಮೀ ಮಾತಾಡಿ ಮಾತಾಡೋಣ ಇಬ್ಬರು ಜಗಳ ಆಗುತ್ತಾ ಹೊಡ್ಕೋತೀವ ಅದು ಆಮೇಲೆ ನೋಡೋಣ ಈ ಥರ ಹಿಂದೆಯಿಂದ ಒಳ್ಳೆ ಹೆಣ್ಮಕ್ಳು ಅಂತಲೂ ಹೇಳಲ್ಲ ಯಾವ ಒಂಥರ ಇವನ್ ಶ್ ಯಾರನ್ನೂ ಹೆಸ್ರು ಹೇಳಲ್ಲ ಒಂಥರ ಏನು ಅದಕ್ಕೆ ಒಂಥರ ಏನು ಇಲ್ಲದವರಾಗಿ ಬಿಹೇವ್ ಮಾಡಬೇಡಿ ಗಂಡ್ಸಾದರೆ ನನ್ನ ಹತ್ರ ಬಂದ್ಬಿಟ್ಟು ಡೈರೆಕ್ಟಾಗಿ ಮಾತಾಡಿ ಬಿ ಎ ಮ್ಯಾನ್ ಆ್ಯಂಡ್ ಆ್ಯಂಡ್ ಟಾಕ್ ಟು ಮೀ ಇವೆಲ್ಲ ಚೀಪ್ ಕ್ಯಾರೆಕ್ಟರ್ನ ಇಟ್ಕೋಬೇಡಿ ಸೊ ಐ ಜಸ್ಟ್ ವಾಂಟ್ ಟು ಕೈ ಮುಗಿದು ಕೇಳ್ಕೊತಾ ಇರ್ತೀನಿ ನಾನು ಬರೋ ಭಕ್ತಾದಿಗಳಿಗೆ ಆಗಲಿ ಅಥವಾ ನನ್ನ ಪಾರ್ಲರಲ್ಲಿ ಬರೋ ಕಸ್ಟಮರ್ಸಿಗೆ ರೆಸ್ಪೆಕ್ಟೆಡ್ ಕಸ್ಟಮರ್ಸ್ ಬರ್ತಾರೆ ಆ್ಯಂಡ್ ಈವನ್ ನನ್ನ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಅಕ್ಕ ಅಣ್ಣ ಅದೇ ರೀತಿ ನನ್ನ ಮಕ್ಕಳು ಅದೇ ರೀತಿ ನನ್ನ ನನ್ನ ಜೊತೆ ಇರೋ ಹುಡುಗರಿಗೆಲ್ಲ ನಾನು ಇಷ್ಟೇ ಹೇಳಕ್ಕೆ ಇದ್ದೀನಿ ನಾನೇನು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲದಕ್ಕೆ ನಾನು ಇಲ್ಲಿ ಬಂದು ಕೂತಿದ್ದೀನಿ ನಾನು ಎಲ್ಲಿ ಬೇಕಾದ್ರೆ ಬಂದುಬಿಟ್ಟು ಈ ವಿಚಾರಕ್ಕೆ ಫೈಟ್ ಮಾಡ್ತೀನಿ ನಾನು ಕೋರ್ಟಲ್ಲಿ ನೋಡ್ಕೋತೀನಿ ನನಗೆ ಗೊತ್ತು ಈ ಸ್ಟೇಷನ್ಗೆ ಹೋದರೆ ಯಾವುದೇ ಕಾರಣಕ್ಕೂ ನನಗೆ ನ್ಯಾಯ ಸಿಗೋಲ್ಲ ಅಂತ ಗೊತ್ತು ನಾನು ಕೋರ್ಟಲ್ಲಿ ಬಂದು ಮಾತಾಡ್ತೀನಿ ಕೋರ್ಟಲ್ಲೇ ನನಗೆ ನ್ಯಾಯ ಸಿಗತ್ತೆ ನನಗೆ ಗೊತ್ತು ಸೊ ಐ ಟಾಕ್ ಇನ್ ಅ ಕೋರ್ಟ್ ಅಷ್ಟೇ